ಒಂದು ಸಂಸ್ಥೆಯನ್ನ ಮಾಡಬೇಕಾದಾಗ ಮಾಡಿದ ಮೇಲೆ ಸಹಜವಾಗಿಯೇ ಆ ಸಂಸ್ಥೆಯನ್ನ ನೋಂದಣಿ ಮಾಡ್ತಕ್ಕಂಥ ಪರಂಪರೆ ಇದೆ. ಆದ್ರೆ ಆರ್ ಎಸ್ ಎಸ್ ಇವತ್ತಿನ ಇವತ್ತಿನ ತನಕವೂ ಕೂಡ ಈ ದೇಶದ ಏನು ಸಹಕಾರಿ ಇಲಾಖೆ ಕಾಯ್ದೆಗೆ ಅನುಗುಣವಾಗಿ ಈ ಅದು ಒಂದು ನೋಂದಣಿ ಆಗ್ಬೇಕಂತ ಸಂಸ್ಥೆ ಆಗ್ಬೇಕಾದ್ರೆ ಈ ತನಕನೂ ಈ ಸಂಸ್ಥೆ ನೋಂದಣಿ ಆಗಿಲ್ಲ. ಹೀಗಾಗಿ ಈ ದೇಶದ ಕಾನೂನುಗಳು ಏನದವಲ್ಲ, ಆ ಸಹಕಾರ ಸಂಘದ ಕಾನೂನುಗಳು ಏನದವಲ್ಲ, ಆ ಕಾನೂನು ಅಡಿ ಒಳಗಡೆ ಈ ಸಂಘಟನೆ ಅದರ ವ್ಯಾಪ್ತಿ ಒಳಗಡೆ ಬರುವುದಿಲ್ಲ ಅನ್ನುವಂಥ ಆಲೋಚನೆಯನ್ನು ಕೂಡ ನಾವು ನಿಮ್ಮ ಎದುರುಗಡೆ ಹೇಳ್ಬೋದು. ಅಂದ್ರೆ ಈ ಸಂಘಟನೆ ಈ ತನಕ ಯಾಕೆ ನೋಂದಣಿ ಆಗಿಲ್ಲ ಅನ್ನುವಂಥದ್ದು ಪ್ರಶ್ನೆ ಬಂದ್ರೆ ಅದಕ್ಕೆ ನಾನು ದೇಶಕ್ಕಿಂತ ನಾನು ದೊಡ್ಡದು ಅನ್ನುವಂಥ ಪರಿಕಲ್ಪನೆ ಇತ್ತು ಏನೋ ಅಂತ ತಿಳ್ಕೊಂಡು, ಈ ದೇಶಕ್ಕೆ ಅಧೀನತೆಗೊಳಪಟ್ರೆ ದೇಶ ನನಗಿಂತ ಶ್ರೇಷ್ಠ ಅಂತ ಅನ್ಕೊಂಡ್ರೆ ಅಂತ ಸಂಘಟನೆ ಮನೋಭಾವ ಬೇರೆ ಇರ್ತದೆ. ಅಂದ್ರೆ ಈ ದೇಶನ ದೊಡ್ಡದು ಅಂತಂದಾಗ ದೇಶದಲ್ಲಿರ್ತಕ್ಕಂಥ ಸರ್ಕಾರದ ಮತ್ತು ಸರ್ಕಾರ ರೂಪಿಸತಕ್ಕಂಥ ಕಾಯ್ದೆಗಳೇನದವಲ್ಲ, ಅಥವಾ ಈ ಸರ್ಕಾರ ರೂಪಿತವಾಗಲಿಕ್ಕೆ ಒಂದು ನಮ್ಮ ಸಂವಿಧಾನ ಏನಿದೆಯಲ್ಲ, ಸಂವಿಧಾನದ ಕಾಯ್ದೆಗೆ ಬದ್ಧವಾಗಿ ಸ ಈ ಸಂಸ್ಥೆ ಕಾರ್ಯನಿರ್ವಹಿಸಬೇಕಾಗ್ತದೆ. ಆ ಸಂಸ್ಥೆ ನೋಂದಣಿ ಆಗದೇ ಇದ್ದಾಗ ಅಂದ್ರೆ ಅದಕ್ಕೆ ಸರ್ಕಾರ ಅಂದ್ರೂ ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ, ಸರ್ಕಾರ ಸಂಘಗಳ ಕಾಯ್ದೆಗಳು ಅನ್ನೋದ್ರ ಬಗ್ಗೆ ಕೂಡ ಅದಕ್ಕೆ ಗೌರವ ಇಲ್ಲ, ದೇಶ ಅನ್ನೋದಕ್ಕೇನೆ ಗೌರವ ಇಲ್ಲ, ಆಮೇಲೆ ಸಂವಿಧಾನ ಅದ್ರ ಅಡಿಒಳಗೆ ಬರ್ತದೆ ಅನ್ನೋದ್ರ ಬಗ್ಗೆ ಗೌರವ ಇಲ್ಲ. ಹಾಗೆ ಅಗೌರವ ತೋರಿಸುವ ಕಾರಣಗಳಿಗಾಗಿನೇ, ಈ ದೇಶದ ಸಂವಿಧಾನಕ್ಕೆ ಅಗೌರವ ತೋರಿಸುವ ಕಾರಣಕ್ಕಾಗಿನೇ, ಮತ್ತು ಈ ದೇಶದ ಕಾನೂನುಗಳಿಗೆ ಅಗೌರವ ತೋರಿಸುವ ಕಾರಣಗಳಿಗಾಗಿನೇ, ಈ ದೇಶದ ಸಂವಿಧಾನಕ್ಕೆ ಅಗೌರವ ತೋರಿಸುವ ಕಾರಣಗಳಿಗಾಗಿನೇ ಈ ಆರ್ ಎಸ್ ಎಸ್ ಸಂಘಟನೆ ಇನ್ನೂ ತನಕ ಅದು ನೋಂದಣಿ ಆಗದಂತ ಸಂಸ್ಥೆ ಅಂತ. ಹೀಗಾಗಿನೇ ಈ ನೂರು ವರ್ಷದ ಈ ಸಂಘಟನೆಗೆ ನೂರು ವರ್ಷದಿಂದ ಅದು ಏನ್ ಕೆಲಸ ಮಾಡ್ತದೆ, ಮತ್ತೆ ಅದಕ್ಕೆ ಬರ್ತಕ್ಕಂಥ ಹಣಕಾಸು ಏನು, ಎಲ್ಲಿಂದ ಬರ್ತದೆ, ಯಾವುದು ಬರ್ತದೆ, ಯಾವುದಕ್ಕೂ ಲೆಕ್ಕಿಲ್ಲ. ಸಾರ್ವಜನಿಕವಾಗಿ ಒಂದು ಸಾರ್ವಜನಿಕವಾದಂಥ ಸಂಸ್ಥೆ ಅದಾಗಿ ಅಂತ ನಾವು ಪರಿಗಣಿಸೋದಾದ್ರೆ ಸಾರ್ವಜನಿಕ ಒಂದು ರಿಸ್ಪಾನ್ಸ್ ಆಗ್ಬೇಕಲ್ಲ, ಜವಾಬ್ದಾರಿ ಆಗ್ಬೇಕಲ್ಲ. ಜವಾಬ್ದಾರಿ ಆಗ್ಬೇಕಲ್ಲ. ಈ ನೂರು ವರ್ಷದೊಳಗಡೆ ನಡ್ಕೊಂಡು ಬಂದಂತ ಈ ಸಂಸ್ಥೆಗೆ ಎಲ್ಲಿಂದ ಹಣ ಬರ್ತದೆ, ಯಾರು ಕೊಡ್ತಾ ಇದ್ದಾರೆ, ಅಥವಾ ಅದು ಅದ್ರದ್ದೇನು, ಅವೆಲ್ಲವೂ ಕೂಡ ಆ ವಹಿವಾಟುಗಳ ಆಚೆಗೆ ನಿಂತುಕೊಳ್ಬೇಕು ಅಂತ ಅನ್ಕೊಂಡಾನೆ. ಈ ಅಡಿಟು ಇತ್ಯಾದಿಗಳ ಆಚೆಗೆ ನಿಂತ್ಕೊಂಡು ಬರ್ಬೇಕು ಅಂತಾನೆ. ಎಲ್ಲಿಂದ ಹಣ ಬರ್ತದೆ ಇತ್ಯಾದಿ ಮಾಹಿತಿಗಳನ್ನ ಯಾವುದೂ ಕೊಳ್ಳ ಕೊಡಬಾರ್ದು ಅಂತ, ಈ ಸರ್ಕಾರಕ್ಕೆ ಕೊಡಬಾರ್ದು ಅನ್ನೋ ಅನ್ನೋ ಕಾರಣಗಳಿಗಾಗಿನೇ ಈ ಸಂಸ್ಥೆ ಇನ್ನೂ ಕೂಡಿಗೆ ನೋಂದಣಿಯಾಗಿಲ್ಲ ಅನ್ನೋದು ಬಹಳ ಸ್ಪಷ್ಟ ಆಗ್ತದೆ.
ಯಾವತ್ತಾದ್ರೂ ಈ ನೂರು ವರ್ಷದ ಅವಧಿ ಒಳಗಡೆ ಈ ಸಂಘಟನೆ ಯಾವುದೇ ಒಂದು ವರ್ಷದೊಳಗಡೆ ನನ್ನಗೆ ನನ್ನ ಸಂಘಟನೆಗೆ ಬೇರೆ ಬೇರೆ ಇರೋದ್ರಿಂದ ಸಹಾಯ ಮಾಡಿರ್ಬೋದು. ಈ ದೇಶದೊಳಗಡೆ ಇದ್ದಂಥವ್ರು ಸಹಾಯ ಮಾಡ್ಬೋದು, ಬೇರೆ ದೇಶದೊಳಗಡೆ ಇದ್ದಂಥವ್ರು ಸಹಾಯ ಮಾಡಬಹುದು, ಅದು ಸಂಸ್ಥೆಗಳು ಸಹಾಯ ಮಾಡಿರ್ಬೋದು. ಆ ಪ್ರಕಾರ ಬಂದಾಗ ನಾನು ನಮ್ಮ ಈ ವಾರ್ಷಿಕ ಇದ್ರೊಳಗಡೆ ಎಲ್ಲಿಂದ ಹಣ ಬಂತು ಮತ್ತು ಹೇಗೆ ಎದಕ್ಕೆ ಖರ್ಚಾಯ್ತು, ಯಾವುದು ಯಾವುದು ಯಾರಿಗೂ ಲೆಕ್ಕ ಕೊಡುವಂಥ ಕೆಲಸಗಳನ್ನು ಈ ತನಕ ಮಾಡಿಲ್ಲ. ಅದು ನೋಂದಣಿ ಆಗಿರುವಂಥ ಆ ಸಂಸ್ಥೆ ಆಗಿರೋದ್ರಿಂದ ಹೀಗಾಗ್ತದೆ. ಮತ್ತು ಈ ದೇಶದ ಸಹಕಾರ ಸಂಘದ ಕಾಯ್ದೆ ಏನಿದೆಯಲ್ಲ, ಸರ್ಕಾರಗಳು ಕೂಡ ಆ ಈ ಯಾಕೆ ಈ ಸಂಸ್ಥೆಯನ್ನು ನೋಂದಣಿ ಮಾಡಿಲ್ಲ ಅಂತ ಕೇಳ್ತಕ್ಕಂಥ ಪ್ರಯತ್ನ ಈ ತನಕ ಕೂಡ ಮಾಡಿಲ್ಲ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಹೀಗಾಗಿ ಇದೊಂದು ಸಂವಿಧಾನ ಸಂವಿಧಾನವನ್ನು ಮಾನ್ಯತೆ ಮಾಡಲಾರ್ದ, ಈ ದೇಶ ಕವಿ ಕಾಯ್ದೆಗಳನ್ನು ಮಾನ್ಯತೆ ಮಾಡಲಾರ್ದ, ಗೌರವಿಸಲಾರ್ದ, ಈ ದೇಶವನ್ನೇ ಗೌರವಿಸಲಾರ್ದ ಸಂಘಟನೆಯಾಗಿ ಆರ್ ಎಸ್ ಎಸ್ ಇದೆ ಅಂತ ನಾನು ಗಮ್ ನಾವು ಗಮನಿಸ್ತಾ ಇದ್ವಿ. ಯಾಕೆಂದ್ರೆ ಕಳೆದ ಐವತ್ತು ವರ್ಷಗಳಿಂದ ಅದು ಸಂವಿಧಾನದ ರಾಷ್ಟ್ರಧ್ವಜವನ್ನ ತನ್ನ ತನ್ನ ಕಾರ್ಯಾಲಯದಲ್ಲಿ ಹಾಸಿಲ್ಲ. ಅದು ಆ ಈ ದೇಶದ ಲಾಂಛನಗಳೇನು, ಆ ಲಾಂಛನವನ್ನು ಒಪ್ಕೊಳ್ಳುವುದಕ್ಕೆ ಅದು ತಕರಾರು ತೆಗೆದುವಂತ ಸಂಘಟನೆ ಅನ್ನೋದನ್ನು ಗಮನಿಸ್ಕೊಳ್ಬೇಕು. ಇದೆಲ್ಲವೂ ಕೂಡ ಕಾರಣಗಳಿದಾವೆ, ಬರೀ ಒಂದು ವಿಷಯ ಅಂತಲ್ಲ. ನಾವು ಹೇಳ್ತಾ ಇದ್ದೀವಿ ಈ ದೇಶದ ಎಲ್ಲ ಲಾಂಛನಗಳಿದಾವೆ, ಈ ದೇಶದ ಧ್ವಜವನ್ನೇ ಒಪ್ಕೊಳ್ಳಾರ್ದಂತ ಇದಕ್ಕೆ ತನ್ನದೇ ಧ್ವಜ ಇದೆ. ಅದಕ್ಕೆ ಯಾವತ್ತೂ ಅದೊಂದು ಈ ದೇಶದ ಏನು ಚತುರ್ವರ್ಣದ ಧ್ವಜ ಏನಿದೆಯಲ್ಲ, ಆ ತ್ರಿವರ್ಣ ಧ್ವಜ ಅನ್ನೋದಲ್ಲ, ಚತುರ್ವರ್ಣದ ಧ್ವಜ ಅದು. ಆ ನಡುವೆ ಒಂದು ಚಕ್ರ ಇರೋದಕ್ಕೂ ಒಂದು ಬಣ್ಣ ಇದೆ ಅದು. ಹಿಂಗಾಗಿ ಚತುರ್ವರ್ಣದ ಈ ಧ್ವಜ ಏನಿದೆ, ರಾಷ್ಟ್ರಧ್ವಜ ಅನ್ನೋದು ಏನಿದೆಯಲ್ಲ, ಅದು ಯಾವ ಕಾರ್ಯಕ್ರಮದೊಳಗಡೆ ಈ ರಾಷ್ಟ್ರಧ್ವಜವನ್ನು ಇಟ್ಕೊಂಡು ಅದು ಒಂದು ಕಾರ್ಯಕ್ರಮ ಮಾಡಿದೆ. ಅದು ಪಸ ಪದಸಂಚಲನ ಮಾಡ್ತಿದೆಯಲ್ಲ, ಗಣವೇಶಧಾರಿಗಳ ಪಸ ಪದಸಂಚಲನ ಮಾಡ್ತಾ ಇದೆಯಲ್ಲ. ಏನು ಇವತ್ತು ಕರ್ನಾಟಕದ ಆದ್ಯಂತ ನೂರು ವರ್ಷದ ಆಗಿರುವಂಥ ಸಂದರ್ಭದೊಳಗಡೆ ಎಲ್ಲ ಕಡೆ ಪದಸಂಚಲನ ಏನು ಮಾಡ್ತಾರೆ ಈ ಸಂಘಟನೆ, ಅಲ್ಲಿ ಒಂದಾದ್ರೂ ಕೂಡ ಈ ದೇಶದ ಏನು ಚತುರ್ವರ್ಣದ ಧ್ವಜ ಇತ್ತ? ಒಂದಾದ್ರೂ ಒಂದು ಧ್ವಜ ಇತ್ತ ಆ ಸಂಘಟನೆ ಹಿಡಿದಿದೆಯಾ ಅದು ಯಾವತ್ತಾದ್ರೂ ಕೂಡ? ಈ ರಾಷ್ಟ್ರಧ್ವಜವನ್ನ ಹಿಡ್ಕೊಂಡು ಹೋಗಿರುವಂತ ಒಂದೇ ಒಂದು ಉದಾಹರಣೆಯನ್ನು ಕೊಡಲಿ ಅವರು, ಒಂದೇ ಒಂದು ಉದಾಹರಣೆ. ಈ ನೂರು ವರ್ಷದ ಅವಧಿ ಒಳಗಡೆ ಸಾರ್ವಜನಿಕವಾಗಿ ಕಾರ್ಯಕ್ರಮ ಮಾಡಿದಾಗ ರಾಷ್ಟ್ರಧ್ವಜವನ್ನ ಮುಂದೆ ಮಾಡಿ, ರಾಷ್ಟ್ರಧ್ವಜವನ್ನು ಪ್ರದರ್ಶನ ಮಾಡಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮಗೆ ತೋರಿಸ್ಕೊಡ್ಲಿ, ನಿದರ್ಶನ ಅದು ಕೊಡ್ಲಿ. ಅದು ಅಂದ್ರೆ ಇದು ರಾಷ್ಟ್ರಧ್ವಜಗಳಿಗೆ ಗೌರವ ಇಲ್ಲ ಅಂದ್ರೆ ಅದು ಮೊದಲನೇ ಅದು ಅದು ಇದೆ. ಅಂದ್ರೆ ಇದಕ್ಕೆ ನಾನು ಎಲ್ಲಕ್ಕಿಂತ ದೊಡ್ಡದು, ಈ ದೇಶದ ಸಂವಿಧಾನಕ್ಕಿಂತ ದೊಡ್ಡ ದೊಡ್ಡದು, ಈ ದೇಶಕ್ಕಿಂತ ದೊಡ್ಡದು, ಈ ಸರ್ಕಾರಗಳಿಗಿಂತ ದೊಡ್ಡದು ಅನ್ನುವಂತ ಈ ತಿಳುವಳಿಕೆ ಇದೆಯಲ್ಲ, ಈ ತರದ ಒಂದು ಧೋರಣೆ ಏನಿದೆಯಲ್ಲ, ಈ ಧೋರಣೆಯನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಆ ಪ್ರಶ್ನೆ ಮಾಡಿರೋ ಕಾರಣಗಳಿಗೆ ಯಾರ್ಯಾರು ಪ್ರಶ್ನೆ ಮಾಡಿದ್ರು, ಪ್ರಿಯಾಂಕಾ ಖರ್ಗೆ ಅವರು ಇತ್ತೀಚೆಗೆ ಒಂದು ಆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದೊಳಗೆ ಆರ್ ಎಸ್ ಎಸ್ ಸಂಘಟನೆಯನ್ನ ನಿಷೇಧ ಮಾಡಿ ಅಂತ ಏನೂ ಇಲ್ಲ ಅದರೊಳಗಡೆ.
ನಿಷೇಧ ಮಾಡಿ ಅನ್ನೋದು ಇಲ್ಲವೇ ಇಲ್ಲ. ಅದು ಯಾವ ಸಾರ್ವಜನಿಕ ಸ್ಥಳಗಳಿದ್ದಾವೋ, ಶಾಲೆಗಳಿದ್ದಾವೋ, ಅಥವಾ ಸಾರ್ವಜನಿಕವಾದಂಥ ಸ್ಥ ಮೈದಾನಗಳಿದ್ದಾವೋ ಅಲ್ಲೇ ಈ ಸಂಘಟನೆ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧಿಸ್ತಕ್ಕಂಥ ಕೆಲಸ ಮಾಡ್ರಿ ಅಂತ ಹೇಳಿತ್ತು. ಅದು ತಪ್ಪದು. ಹಾಗೆ ಹಾಗೆ ಮಾಡಿದ ಕಾರಣಗಳಿಗಾಗಿ ಅವ್ರ ಮೇಲೆ ವೈಯಕ್ತಿಕವಂತ ದಾಳಿಯನ್ನು ಮಾಡ್ತಕ್ಕಂಥ, ಅವ್ರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದಲ್ಲ ಅದು. ಈ ತನಕ ಆರ್ ಎಸ್ ಎಸ್ ಏನು ಸಂಘಟನೆಯವರು, ಅವರು ಸರ್ಸಂಚಾಲಕರು ಅಂತ ಏನು ಕರಿತೀವಿ, ಅಥವಾ ಅದರದ್ದು ರಾಷ್ಟ್ರೀಯ ಸರ್ಸಂಚಾಲಕರಾಗಲಿ, ದಕ್ಷಿಣ ಪ್ರಾಂತ್ಯದ ಸರ್ಸಂಚಾಲಕರಾಗಲಿ, ಅಥವಾ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಸರ್ಸಂಚಾಲಕರಾಗಲಿ, ಅಥವಾ ಆರ್ ಎಸ್ ಎಸ್ ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರಾದರೂ ಒಬ್ರು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸುವಂತ ಕೆಲಸ ಮಾಡಿದಾರಾ? ಯಾರು ಕೂಡ ಮಾಡಿಲ್ಲ. ಮಾಡ್ತಕ್ಕಂಥದ್ದು ಏನು ಅಂತಂದ್ರೆ, ಅವರು ಏನು ಬಿಜೆಪಿ ನಾಯಕರಿಂದ ಅವರು ಪ್ರತಿಕ್ರಿಯಿಸ್ತಕ್ಕಂಥದ್ದು. ಮತ್ತೆ ಆರ್ ಎಸ್ ಎಸ್ ಹೇಳ್ತಕ್ಕಂಥದ್ದು ಒಂದು ಮಾತು ಏನು ಅಂತಂದ್ರೆ, ನಾನು ನಾವು ಏನು ಆರ್ ಎಸ್ ಎಸ್ ಅನ್ನುವಂಥದ್ದು ಒಂದು ಸಾಂಸ್ಕೃತಿಕ ಸಂಘಟನೆ, ರಾಜಕೀಯ ಸಂಘಟನೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಜಕೀಯ ಸಂಘಟನೆ ಅಲ್ಲ ಅಂತಂದ್ರೆ ಒಂದು ರಾಜಕೀಯ ಸಂಘಟನೆಯವರು ಆ ಆರ್ ಎಸ್ ಎಸ್ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾರೆ? ಮತ್ತು ವೈಯಕ್ತಿಕ ಒಂದು ದಾಳಿ ಯಾಕೆ ಮಾಡ್ತಾರೆ? ಪ್ರಿಯಾಂಕ್ ಖರ್ಗೆ ಕೇಳುವ ಎತ್ತಿರುವಂತ ಪ್ರಶ್ನೆಗಳಿಗೆ ಉತ್ತರಿಸುವಂತ ಕೆಲಸ ಮಾಡಿದರೆ ಹೌದಪ್ಪ, ಅದು ಒಂದು ಸಂವಾದ ಚರ್ಚೆ ಅಂತ ನಾವು ಹೇಳ್ಬಹುದು. ಅದನ್ನು ಮಾಡದನೆ ಅವ್ರು ಎತ್ತಿರುವಂತ ಪ್ರಶ್ನೆಗಳಿಗಾಗಿ ವೈಯಕ್ತಿಕವಂತ ಬೆದರಿಕೆ ಒಡ್ಡತಕ್ಕಂಥದ್ದು, ವೈಯಕ್ತಿಕವಂತ ನಿಂದನೆ ಮಾಡ್ತಕ್ಕಂಥದ್ದು, ಇದು ಏನಿದೆಯಲ್ಲ, ಇದು ನಮ್ಮ ದೇಶದ ಸಂವಿಧಾನಾತ್ಮಕವಂತ ನಡೆಯಲ್ಲ, ಅದು ಸಂವಿಧಾನ ವಿರೋಧಿಯಾದಂಥ ನಡೆ. ಹೀಗಾಗಿನೇ ನಾವು ಈ ದೇಶದ ಪ್ರಜೆಗಳಂತ ನಾವು ನಾವು ಈ ದೇಶದೊಳಗಡೆ ಇರುವಂತ ಎಲ್ಲ ಕಾಯ್ದೆಗಳನ್ನ ಸಂವಿಧಾನಕ್ಕೆ ಒಪ್ಪಿತವಾಗಿ ಕೆಲಸ ಮಾಡಬೇಕಾಗ್ತದೆ. ಎಲ್ಲ ಸಂಘಟನೆಗಳು ಕೂಡ ದೇಶದ ಸಂವಿಧಾನದ ಅಡಿ ಒಳಗಡೆ ಕಾರ್ಯನಿರ್ವಹಿಸಬೇಕಾಗ್ತದೆ, ಸರ್ಕಾರದ ಅಡಿ ಒಳಗಡೆ ಕಾರ್ಯನಿರ್ವಹಿಸಬೇಕಾಗ್ತದೆ. ನಾನು ಸರ್ಕಾರದ ಆಚೆ ಇರ್ತೇನೆ, ನಾನು ಸಂವಿಧಾನದ ಆಚೆ ಇರ್ತೇನೆ ಅನ್ನುವಂಥ ಈ ತರದ ಧೋರಣೆ ಏನಿದೆಯಲ್ಲ, ಇದು ದೇಶದ್ರೋಹದ ಕೆಲಸ ಆಗ್ತದೆ, ರಾಷ್ಟ್ರದ್ರೋಹದ ಕೆಲಸ ಆಗ್ತದೆ. ಆ ರಾಷ್ಟ್ರದ್ರೋಹದ ಪಟ್ಟವನ್ನು ಹೊತ್ತುಕೊಳ್ಳೋದಾದ್ರೆ ಈ ಸಂಘಟನೆ ಮೇಲೆ ಕ್ರಮ ಕೈಗೊಳ್ಳಬೇಕಾದಂತ ಅಗತ್ಯ ಇರ್ತದೆ ಅನ್ನೋದು ಗಮನಿಸಬೇಕು. ಇಲ್ಲೇ ನಮ್ಮ ಪಕ್ಕದೊಳಗಡೆ ದಕ್ಷಿಣ ಭಾರತದ ರಾಜ್ಯ ಆಗಿರ್ತಕ್ಕಂಥ ತಮಿಳುನಾಡಿನಲ್ಲಿ ಆ ಥರ ನಿರ್ಬಂಧಗಳಿದ್ದಾವೆ. ಯಾವ ಸಾರ್ವಜನಿಕವಾದಂಥ ಇವುಗಳಿಗೆ ಇಂಥದಕ್ಕೆ ಅವಕಾಶ ಮಾಡಿಕೊಡಲ್ಲ. ಬರೀ ನಾವು ಇದು ಒಂದು ಅಂತಲ್ಲ, ಎಲ್ಲ ಧಾರ್ಮಿಕ ಸಂಘಟನೆಗಳು, ಕೋಮುವಾದಿ ಸಂಘಟನೆಗಳು ಕೂಡ ಈ ತರ ಸಾರ್ವಜನಿಕವಾದಂಥ ಸ್ಥಳಗಳನ್ನ ಬಳಕೆ ಮಾಡಿಕೊಳ್ಳಾದಂಥ ರೀತಿ ಒಳಗಡೆ ಒಂದು ಕಾಯ್ದೆಯನ್ನ ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದನ್ನೇ ನಾವು ಒತ್ತಾಯಿಸ್ತಾ ಇದ್ದೀವಿ. ಬರೀ ಆರ್ ಎಸ್ ಎಸ್ ಮಾತ್ರ ಅಲ್ಲ, ಎಲ್ಲ ಸಂಘಟನೆಗಳ ಬಗ್ಗೆ ಕೂಡ ನಾವು ಹೇಳ್ತೀವಿ. ನಾವು ಈ ಕರ್ನಾಟಕ ಸರ್ಕಾರ ಇಡೀ ರಾಜ್ಯದಾದ್ಯಂತ ಈ ಪದಸಂಚಲನಕ್ಕೆ ಅವಕಾಶ ಮಾಡಿಕೊಡ್ತಲ್ಲ, ಗಣವೇಶಧಾರಿಗಳ ಸಂಚಲನ ಮಾಡ್ತಲ್ಲ, ಅದು ನಾನು ಈ ಸ ಈ ಸರ್ಕಾರ ಯಾವ ಕಡೆ ಹೊಂಟಿದೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ ಕರ್ನಾಟಕದ ಒಳಗಡೆ ಏನು ಕಾಂಗ್ರೆಸ್ ಸರ್ಕಾರ ಇದೆಯೋ ಅಥವಾ ಬೇರೆ ಸರ್ಕಾರ ಬಿಜೆಪಿ ಸರ್ಕಾರ ಇದೆಯೋ ಅನ್ನುವಂಥ ಅನುಮಾನಗಳು ಬರ್ತವೆ. ಯಾಕೆ ಅನುಮಾನಗಳು ಬರ್ತವೆ ಅಂತಂದ್ರೆ, ನಾವು ಬೇರೆ ಬೇರೆ ಸಂಘಟನೆ ಗೆಳೆಯರು ಇದ್ದೀವಿ, ಬೇರೆ ಬೇರೆ ಜವಾಬ್ದಾರಿ ಇರುವಂತ ಗೆಳೆಯರು ಇದ್ದೀವಿ. ಇಲ್ಲಿ ನಾವು ಏನಾದ್ರೂ ಕೂಡ ಕಾರ್ಯಕ್ರಮ ಮಾಡಬೇಕಾದ್ರು ಅಂತಂದ್ರೆ ನಾವು ಪೊಲೀಸ್ ಪರ್ಮಿಷನ್ ಇತ್ಯಾದಿ ಹೇಳ್ಬೇಕಾಗುತ್ತೆ. ಕೆಲವು ಸ್ಥಳಗಳಲ್ಲಿ ಪರ್ಮಿಷನ್ ಕೊಡೋದಿಲ್ಲ. ನೀವು ಬೆಂಗಳೂರಿನಂತ ನಗರಕ್ಕೆ ಹೋದ್ರೆ ಬೆಂಗಳೂರಿನಲ್ಲಿ ನಗರಕ್ಕೆ ಹೈಕೋರ್ಟ್ ಕೂಡ ನಿರ್ದೇಶನ ಕೊಟ್ಟಿದೆ. ಏನು ಅಂತಂದ್ರೆ, ಏನೇ ಪ್ರತಿಭಟನೆಗಳಾದ್ರೂ ಕೂಡ ಅದು ಫ್ರೀಡಂ ಪಾರ್ಕ್ನಲ್ಲಿ ಆಗ್ಬೇಕು ಅಂತಿದೆ. ಆದ್ರೆ ಇವರು ಆ ಪ್ರೇರ ಇಡೀ ನಗರ ತುಂಬಾ, ಇಡೀ ಬೆಂಗಳೂರಿನ ತುಂಬಾ ಪಥಸಂಚಲನ ಮಾಡಿದಲ್ಲ, ಅದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಅಂದ್ರೆ ನೀವು ಜನರಿಗೋಸ್ಕರ, ಜನಸಾಮಾನ್ಯರ ಆ, ಸಮಸ್ಯೆಗಳಿಗೋಸ್ಕರ ಹೋರಾಟ ಮಾಡುವುದಾದ್ರೆ ನಿಮಗೆ ನಿರ್ದಿಷ್ಟವಾದಂತಹ ಜಾಗ ಇದೆ. ಅದು ಈ ತರ ಸಮಾಜದ ಸೌಹಾರ್ದತೆಯನ್ನು ಕದರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರಿಗೆ ನೀವು ಇಡೀ ಬೆಂಗಳೂರಿನಾದ್ಯಂತ ಸಂಚಾಲನೆ ಮಾಡ್ಲಿಕ್ಕೆ ಅಥವಾ ಇಡೀ ರಾಜ್ಯ ತುಂಬ ಸಂಚಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಕ್ಕಂಥ ಈ ಸರ್ಕಾರದ ಧೋರಣೆ ಇದೆಯಲ್ಲ, ಇದು ಅತ್ಯಂತ ಖಂಡನಾರ್ಹವಂತ ಧೋರಣೆ. ಈಗ ನನಗೆ ನನಗೆ ಬರೇ ಸರ್ಕಾರದ ಬಗ್ಗೆ ಅಲ್ಲ ನಾನು ಹೇಳ್ತಾ ಇರೋದು. ಈ ಕೋರ್ಟ್ ಏನ್ ಹೇಳ್ತಲ್ಲ, ನೀವು ಹೋರಾಟ ಮಾಡಿದ್ರೆ ನಿಮ್ಗೆ ನಿರ್ಬಂಧ, ಎಲ್ಲೋ ಒಂದ್ ಕಡೆ ಮಾಡ್ರಿ ಅಂತೇಳಿ. ಈ ತರ ಮಾಡಿ ಈ ತರ.